Hebrews chapter 4.
ಹಿಬ್ರಿಯ 4ನೇ ಅಧ್ಯಾಯ.
There's a lovely expression here.
ಇಲ್ಲಿ ಬಹಳ ಸುಂದರವಾದಂಥ ಒಂದು ಹೇಳಿಕೆ ಇದೆ.
Verse 3.
3ನೇ ವಚನ,
We who have faith enter into rest.
ನಂಬಿರುವ ನಾವೇ ಆ ವಿಶ್ರಾಂತಿಯಲ್ಲಿ ಪ್ರವೇಶಿಸುತ್ತೇವೆ ಎಂಬುದಾಗಿ.
We who believe enter into rest.
ನಂಬಿರುವ ನಾವೇ ಆ ಒಂದು ವಿಶ್ರಾಂತಿಯಲ್ಲಿ ಪ್ರವೇಶವನ್ನ ಹೊಂದುತ್ತೇವೆ.
If your life has got any type of unrest,
ನಿಮ್ಮ ಜೀವಿತವು ಯಾವುದೇ ವಿಧವಾದ ಆ ಒಂದು ಅವಿಶ್ರಾಂತತೆಯಿಂದ ಕೂಡಿದ್ದಲ್ಲಿ, ಗಲಿಬಿಲಿ ಅಥವಾ ಅಶಾಂತಿಯನ್ನ ನೀವು ಹೊಂದ್ಕೊಂಡಿದ್ರೆ, ಕೆಟ್ಟವರು ಅಥವಾ ದುಷ್ಟರು ಕಿರಿಕಿರಿ ಉಂಟು ಮಾಡುವಂಥ ಸಮುದ್ರದಂತಿದ್ದಾರೆ.
turmoil, the wicked are like the troubled sea, always casting up the dirt.
ಯಾವಾಗಲೂ ಹೊಲಸನ್ನ ಅಥವಾ ಕೊಳಕನ್ನ ಹೊರ ಹಾಕ್ತಾ ಇರ್ತಾರೆ.
It's the last verse of Isaiah 57, I think.
ಯೆಶಾಯ 57ನೇ ಅಧ್ಯಾಯದ ಕಡೆ ವಚನ ಅಂತ ಅಂದ್ಕೊಳ್ತೇನೆ.
The wicked are like the troubled sea, always casting up the dirt from the bottom.
ದುಷ್ಟರು ಅಲ್ಲೋಲ ಕಲ್ಲೋಲವಾಗಿರುವಂಥ ಸಮುದ್ರದ ಹಾಗಿರ್ತಾರೆ. ಅವರು ಯಾವಾಗಲೂ ಕೆಸರನ್ನ ಹೊಲಸನ್ನ ಮೇಲೆ ಹಾಕ್ತಿರ್ತಾರೆ ಕೆಳಮಟ್ಟದಿಂದ.
There's a lot of dirt at the bottom of the sea,
ಈ ಒಂದು ಸಮುದ್ರದ ಕೆಳಮಟ್ಟದಲ್ಲಿ ಯಾವಾಗಲೂ ಕೆಸರು ಇರುತ್ತೆ, ನಿಮಗೆ ಗೊತ್ತಿರತ್ತದು.
way down at the bottom.
ಆ ಒಂದು ಆಳವಾದಂಥ ಒಂದು ಕೆಳಮಟ್ಟದಲ್ಲಿ
But when the storm comes, it pricks up all that
ಅಲ್ಲಿ ಚಂಡಮಾರುತ ಅಥವಾ ಬಿರುಗಾಳಿ ಬಂದಾಗ ಕೆಳಮಟ್ಟದಲ್ಲಿರುವಂಥ ಪ್ರತಿಯೊಂದನ್ನು ಹೊರಗೆ ಎಳೆದು ಬಿಸಾಕುತ್ತದೆ.
dirt from the bottom and brings it up.
ಕೆಳಗೆ ಕೂತಿರುವಂಥ ಪ್ರತಿಯೊಂದನ್ನು ಮೇಲಕ್ಕೆ ತಂದು ಹಾಕುತ್ತದೆ.
It's like when a husband and wife have a fight.
ನಿಮಗೆ ಗೊತ್ತಿದೆನಾ, ಗಂಡ ಮತ್ತು ಹೆಂಡತಿ ಜಗಳವಾಡುವಾಗ
All the dirt that happened 20 years ago, what happened is all dug up from the bottom, and there's a storm.
20 ವರ್ಷದ ಹಿಂದೆ ಏನಾಗಿತ್ತಲ್ಲ ಅದನ್ನೆಲ್ಲ ಒಂದು ಕೊಳಚೆಯನ್ನ ಕೆಸರನ್ನ ತಂದು ಹಾಕ್ತಿರ್ತಾರೆ.
The wicked are like that.
ಅದು ಚಂಡಮಾರುತ. ದುಷ್ಟರು ಹಾಗಿರ್ತಾರೆ.
Those who have faith,
ಯಾರು ನಂಬಿಕೆನ ಹೊಂದ್ಕೊಂಡಿರ್ತಾರಲ್ಲ ಅವರು ವಿಶ್ರಾಂತಿಯಲ್ಲಿರ್ತಾರೆ.
they're at rest. Can be the biggest storm of all.
ಎಂತಹ ದೊಡ್ಡ ಚಂಡಮಾರುತ ಎದುರಾದರೂ ಕೂಡ
I won't remind my wife even of what she did yesterday.
ನನ್ನ ಹೆಂಡತಿ ನಿನ್ನೆ ತಾನೇ ಏನು ಮಾಡಿದ್ಲಲ್ಲ ಅದನ್ನು ನಾನು ನೆನಪಿಡಲು ಬಯಸುವುದಿಲ್ಲ.
Leave alone what she did 5 years ago.
5 ವರ್ಷದ ಹಿಂದೆ ಆಕೆ ಏನು ಮಾಡಿದ್ಲಲ್ಲ ಅದನ್ನು ಬಿಟ್ಬಿಡೋಣ.
And you won't remind your husband about what he did yesterday.
ನಿನ್ನೆ ತಾನೇ ನಿಮ್ಮ ಗಂಡ ಮಾಡಿರುವಂಥದ್ದನ್ನು ಕೂಡ ನೀವು ನೆನಪಿಡಬಾರದು.
Are you like the troubled sea?
ನೀವು ಅಲ್ಲೋಲ ಕಲ್ಲೋಲ ಸಮುದ್ರದಂತಿದ್ದೀರಾ?
The wicked are like the troubled sea, casting up the dirt from the bottom.
ನೀವು ನೋಡ್ರಿ, ಅಲ್ಲೋಲ ಕಲ್ಲೋಲಗೊಂಡಂಥ ಒಂದು ಸಮುದ್ರ ಕೆಳಮಟ್ಟದಲ್ಲಿರುವಂಥ ಎಲ್ಲ ಕೆಸರನ್ನ ತಂದು ಹೊರಗಡೆ ಹಾಕ್ತಾ ಇರತ್ತೆ.
If you have been like that,
ನೀವು ಆ ರೀತಿಯಾಗಿದ್ದಿರಬಹುದು.
pray that you'll enter into rest.
ಪ್ರಾರ್ಥಿಸ್ರಿ, ನಾನು ವಿಶ್ರಾಂತಿಯಲ್ಲಿ ಇರಬಯಸುತ್ತೇನೆ ಅಂತ.
We who believe enter into rest.
ಯಾರು ನಂಬುತ್ತಾರಲ್ಲ ಅವರು ವಿಶ್ರಾಂತಿಯಲ್ಲಿ ಪ್ರವೇಶ ಹೊಂದುತ್ತಾರೆ.
Lord, I believe
ಕರ್ತರೇ, ನಾನು ನಂಬುತ್ತೇನೆ.
that maybe you're breaking me through my husband or wife or child or anything.
ಕರ್ತರೇ, ನೀವು ನನ್ನ ಗಂಡನ ಮುಖಾಂತರ, ಹೆಂಡತಿಯ ಮುಖಾಂತರ, ಮಕ್ಕಳ ಮುಖಾಂತರ ಅಥವಾ ಇನ್ಯಾವುದರೋ ಮುಖಾಂತರವಾಗಿ ನನ್ನನ್ನು ಮುರಿತಿರಬಹುದು.
I believe all things work for my good.
ನಾನು ನಂಬುತ್ತೇನೆ ಎಲ್ಲವೂ ನನ್ನ ಒಳ್ಳೆಯದಕ್ಕೆ ನಡೆಯುತ್ತೆ ಅಂತ.
I'm going to be patient through this trial.
ಈ ಒಂದು ಸಂಕಟದ ಮೂಲಕ ನಾನು ತಾಳ್ಮೆ ಉಳ್ಳವನಾಗಿರಬೇಕು.
I'm going to be at rest all the time.
ನಾನು ಎಲ್ಲ ಸಮಯದಲ್ಲಿ ವಿಶ್ರಾಂತಿಯಲ್ಲಿ ಇರಬಯಸುತ್ತೇನೆ.
We who believe enter into rest.
ಯಾರು ನಂಬುತ್ತಾರಲ್ಲ ಅವರು ವಿಶ್ರಾಂತಿಯಲ್ಲಿ ಪ್ರವೇಶಿಸುತ್ತಾರೆ.
One more verse, Verse 10,
ಮತ್ತೊಂದು ವಚನ, 10ನೇ ವಚನ,
the one who has entered his rest
ಆತನ ವಿಶ್ರಾಂತಿಯಲ್ಲಿ ಸೇರಿರುವವನು
has rested from his own works,
ತನ್ನ ಕೆಲಸವನ್ನ ಮುಗಿಸಿ ವಿಶ್ರಮಿಸಿಕೊಂಡಿದ್ದಾನೆ.
as God did from his on the Sabbath day.
ಹೇಗೆಂದರೆ ದೇವರು ಸಬ್ಬತ್ ದಿನದಲ್ಲಿ ತನ್ನ ಕೆಲಸವನ್ನು ಮುಗಿಸಿದರಲ್ಲ ಹಾಗೆ.
It speaks about the Sabbath day in verse 9.
9ನೇ ವಚನದಲ್ಲಿ ಸಬ್ಬತ್ ದಿನದ ಕುರಿತಾಗಿ ಮಾತನಾಡಲ್ಪಟ್ಟಿದೆ.
The Sabbath, meaning of the Sabbath is not Saturday.
ಸಬ್ಬತ್ ಅನ್ನುವಂಥ ದಿನ, ಅದರ ಅರ್ಥ ಶನಿವಾರ ಅಂತ ಅಲ್ಲ.
I disagree totally with my Seventh-day Adventist friend.
ಶನಿವಾರವನ್ನ ಸಬ್ಬತ್ ದಿನ ಅಂತ ಏನು ಆಚರಿಸ್ತಾರಲ್ಲ ಅಂತಹ ನನ್ನ ಸ್ನೇಹಿತರೊಟ್ಟಿಗೆ ನಾನು ಇದನ್ನು ಒಪ್ಪಿಕೊಳ್ಳೋದಿಲ್ಲ.
Sorry, that's not it. It's this Sabbath inside,
ಕ್ಷಮೆ ಇರಲಿ, ಅದು ಅಲ್ಲ. ಸಬ್ಬತ್ ಅನ್ನುವಂಥದ್ದು ಒಳಗಡೆ ಇರುವಂಥದ್ದು, ಯಾವುದು ಕೂಡ ನನಗೆ ಅಷ್ಟು ತೊಂದರೆ ಪಡಿಸುವುದಿಲ್ಲ.
where nothing disturbs me.
ಆಗ ನಾನು ವಿಶ್ರಾಂತಿಯಲ್ಲಿರುತ್ತೇನೆ.
I am at rest. I'm living with God in a perpetual Sabbath inwardly all the time.
ನಾನು ಒಳಗಡೆ ಯಾವಾಗಲೂ ದೇವರೊಟ್ಟಿಗೆ ನಿರಂತರವಾದ ಸಬ್ಬತ್ತಲ್ಲಿ ಜೀವಿಸುವನಾಗಿರುತ್ತೇನೆ.
We who believe, we who have faith.
ನಂಬಿಕೆಯಲ್ಲಿರುವ ನಾವೇ.
I'm not looking at the winds and the waves and the people
ನಾನು ಅಲೆಗಳನ್ನಾಗಲಿ ಬಿರುಗಾಳಿಯನ್ನಾಗಲಿ ಜನರನ್ನಾಗಲಿ ನೋಡುತ್ತಾ ಕೂತಿರುವುದಿಲ್ಲ.
and what they think, what they say, what they don't say.
ಅವ್ರು ಏನು ಹೇಳ್ತಾರೆ, ಅವ್ರು ಏನಂತ ಹೇಳೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿರೋದಿಲ್ಲ.
I'm looking at Jesus. His opinion about me alone matters.
ನಾನು ಯೇಸುವನ್ನ ನೋಡುವನಾಗಿರಬೇಕು. ಅವರು ನನ್ನ ಬಗ್ಗೆ ಹೊಂದಿರುವಂಥ ಅಭಿಪ್ರಾಯವೇ ಬಹಳ ಮುಖ್ಯವಾದಂಥ ಅಭಿಪ್ರಾಯ.
I remember in the beginning when I used to read about
ನನಗಿನ್ನೂ ನೆನಪಿದೆ, ಪ್ರಾರಂಭದಲ್ಲಿ ನಾನು ಯಾವುದರ ಬಗ್ಗೆ ಓದುತ್ತಿದ್ದೆಪ್ಪ ಅಂದರೆ,
different people who write articles against me and criticize me
ಬೇರೆ ಬೇರೆ ಜನರು ನನ್ನ ವಿರುದ್ಧವಾಗಿ ಸಂದೇಶಗಳನ್ನು ಬರೀತಾ ಇದ್ರು, ಟೀಕೆ ಮಾಡ್ತಾ ಇದ್ರು ನನ್ನ ಬಗ್ಗೆ.
and call me a heretic, false prophet, antichrist and all that.
ಜನರು ನನ್ನನ್ನು ಸುಳ್ಳು ಬೋಧಕ, ಕ್ರಿಸ್ತ ವಿರೋಧಿ ಮತ್ತು ಧರ್ಮದ್ರೋಹಿ ಅಂತೆಲ್ಲ ಕರೀತಾ ಇದ್ರು.
I used to read those articles.
ನಾನು ಆ ಆರ್ಟಿಕಲ್ ಅಂದರೆ ಸಂದೇಶಗಳನ್ನೆಲ್ಲ ಓದುತ್ತಿದ್ದೆ.
In the beginning, I used to get a little disturbed.
ಪ್ರಾರಂಭದಲ್ಲಿ ನಾನು ಸ್ವಲ್ಪ ಗಲಿಬಿಲಿಗೆ ಒಳಗಾಗ್ತಿದ್ದೆ.
Not with them. I said, Lord, I've got to struggle with this and come to rest in this.
ನಾನು ಹೇಳಿದೆ, ಕರ್ತರೆ, ನಾನು ಇದರ ಬಗ್ಗೆ ಬಹಳ ಕಷ್ಟಪಡ್ತಾ ಇದ್ದೀನಿ, ವಿಶ್ರಾಂತಿಗೆ ನಾನು ಬರಬೇಕು ಅಂತ ಕರ್ತನಲ್ಲಿ ಕೇಳಿದೆ.
And the Lord said to me, I want to bring you to the place
ಕರ್ತರು ನನಗೆ ಈ ರೀತಿಯಾಗಿ ಹೇಳಿದ್ರು, ನಾನು ನಿನ್ನನ್ನು ಒಂದು ಸ್ಥಳಕ್ಕೆ ತೆಗೆದುಕೊಂಡು ಬರ್ತೀನಿ,
where no matter who says what against you,
ನಿನ್ನ ವಿರುದ್ಧವಾಗಿ ಯಾರು ಏನೇ ಹೇಳಿದ್ರೂ ಕೂಡ ಅದು ಮುಖ್ಯನೇ ಅಲ್ಲ ಆ ಸ್ಥಳಕ್ಕೆ.
there won't even be a flutter in your heart. Even a feather will not shake in the wind.
ಅವರು ನಿಮ್ಮ ಹೃದಯದಲ್ಲಿ ಎಷ್ಟೇ ಅಲ್ಲಾಡಿಸಿದರೂ ಅಥವಾ ಬೀಸಿದರೂ ಕೂಡ ಗಾಳಿಗೆ ಗರಿ ಕೂಡ ಅಲುಗಾಡುವುದಿಲ್ಲ, ಆ ಸ್ಥಳಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿದ್ರು ಕರ್ತರು.
That's rest.
ಅದೇ ವಿಶ್ರಾಂತಿ ಅಂದರೆ.
And what is even greater, the Lord said,
ಅದಕ್ಕಿಂತ ದೊಡ್ಡದಾಗಿ ಕರ್ತರು ಇನ್ನೂ ಹೇಳಿದ್ದೇನಪ್ಪ ಅಂದರೆ,
I want to bring you to the place where when people praise you to the skies,
ಜನರು ನಿನ್ನನ್ನು ಆಕಾಶದ ಎತ್ತರಕ್ಕೆ ಹೊಗಳಿದ್ರೂ ಕೂಡ
there won't be a flutter either. That's more difficult, by the way.
ಅದು ಕೂಡ ಅಲ್ಲಾಡಿಸಲು ಆಗುವುದಿಲ್ಲ. ಅದು ಸ್ವಲ್ಪ ಕಷ್ಟ ಅಂತಲೇ ಹೇಳಬಹುದು.
I said, Lord, I want that.
ನಾನು ಹೇಳಿದೆ, ಕರ್ತರೆ, ಆ ರೀತಿಯ ಜೀವಿತ ನನಗೆ ಬೇಕು.
Where there won't even be a flutter In my heart, whether it's exactly the same,
ನನ್ನ ಹೃದಯದಲ್ಲಿ ಯಾವ ವಿಷಯವಾಗಿ ಕೂಡ ಅಲುಗಾಡಬಾರದು. ಅದು ಯಾವ ಥರಪ್ಪ ಅಂದರೆ,
whether somebody calls me a devil or a prophet.
ನನ್ನನ್ನು ಜನರು ದೆವ್ವ ಅಂತ ಕರೆದ್ರೂ ಸರಿ, ಪ್ರವಾದಿ ಅಂತನೂ ಕರೆದ್ರೂ ಸರಿ.
Can you come there?
ನೀವು ಆ ಸ್ಥಳಕ್ಕೆ ಬರ್ತೀರಾ?
You got to cease from your own works
ನೀವು ನಿಮ್ಮ ಸ್ವಂತ ಕಾರ್ಯಗಳನ್ನು ನಿಲ್ಲಿಸಿಬಿಟ್ಟು
and say, Lord, I trust you. I look at Jesus.
ಹೇಳ್ರಿ, ಕರ್ತರೆ ನಿಮ್ಮ ಮೇಲೆ ನಾನು ಭರವಸೆ ಇಡ್ತೇನೆ, ಯೇಸುವನ್ನ ನೋಡುವನಾಗ್ತೇನೆ ಅಂತ.
The winds and the waves, winds of criticism or praise, it doesn't make a difference.
ಗಾಳಿ ಆಗಬಹುದು, ಅಲೆಗಳಾಗಬಹುದು, ಟೀಕೆಗಳೆಂಬ ಬಿರುಗಾಳಿ ಆಗಿರಬಹುದು ಅಥವಾ ಹೊಗಳಿಕೆ ಆಗಿರಬಹುದು.
I'm looking at Jesus.
ನಾನು ಯೇಸುವನ್ನ ನೋಡುವನಾಗಿರಬೇಕು.
I will not sink. I will not sink in pride.
ನಾನು ಗರ್ವ ಅನ್ನುವುದರಲ್ಲಿ ಮುಳುಗಿ ಹೋಗಬಾರದು.
I will not sink into a bad mood.
ನಾನು ಬ್ಯಾಡ್ ಮೂಡ್ ಅನ್ನುವಂಥ ವಿಧದಲ್ಲಿ ಮುಳುಗಿ ಹೋಗಬಾರ್ದು.
I will not sink into discouragement.
ನಾನು ನಿರುತ್ಸಾಹದಲ್ಲಿ ಮುಳುಗಿ ಹೋಗಬಾರದು.
There is a life.
ಒಂದು ಜೀವಿತ ಅನ್ನುವಂಥದ್ದಿದೆ.
There is a place of quiet rest,
ಸಾಕಷ್ಟು ವಿಶ್ರಾಂತಿ ಅಥವಾ ಶಾಂತವಾಗಿರುವಂಥ ವಿಶ್ರಾಂತಿ ಅನ್ನುವಂಥ ಸ್ಥಳ ಇದೆ.
near to the heart of God,
ದೇವರ ಹೃದಯಕ್ಕೆ ಹತ್ತಿರವಾಗಿರುವಂಥ ಸ್ಥಳ ಅದು.
a place where sin cannot molest,
ಪಾಪವು ನನ್ನನ್ನು ಪೀಡಿಸದೇ ಇರುವಂಥ, ಕಿರುಕುಳ ಕೊಡದಂಥ ಸ್ಥಳ ಅದು.
near to the heart of God. Let's get there.
ದೇವರ ಹೃದಯಕ್ಕೆ ಹತ್ತಿರವಾಗಿರುವಂಥ ಸ್ಥಳ ಅದು. ಆ ಸ್ಥಳಕ್ಕೆ ಹೋಗ್ರಿ.
Jesus wants to bring us there. Let's pray.
ಯೇಸು ಸ್ವಾಮಿಯು ನಮ್ಮನ್ನು ಆ ಸ್ಥಳಕ್ಕೆ ಬರಗೂಡಿಸಲು ಬಯಸುತ್ತಾರೆ. ಪ್ರಾರ್ಥಿಸೋಣ.
While our heads are bowed in prayer,
ನಮ್ಮ ತಲೆಗಳು ಪ್ರಾರ್ಥನೆಯಲ್ಲಿ ಬೊಗ್ಗಿರಲಾಗಿ,
if God has spoken to you, my brother, sister,
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ದೇವರು ನಿಮ್ಮೊಟ್ಟಿಗೆ ಮಾತನಾಡಿದರೆ ಆತನಿಗೆ ಮಹಿಮೆ ಸಲ್ಲಿಸಿರಿ, ಆತನಿಗೆ ಪ್ರತಿಕ್ರಿಯಿಸುವವರಾಗಿರ್ರಿ.
give glory to Him. Respond to Him. He doesn't want you to agree.
ನೀವು ಒಪ್ಪಿಕೊಳ್ಳಬೇಕು ಅಂತ ಬಯಸುತ್ತಿಲ್ಲ ದೇವರು.
He wants you to yield and say, Lord.
ನೀವು ಒಳಪಟ್ಟು ಈ ರೀತಿಯಾಗಿ ಹೇಳ್ರಿ, ದೇವರೇ.
He wants you to cry day and night.
ನೀವು ಹಗಲು ರಾತ್ರಿ ಮೊರೆ ಇಡುವವರಾಗಿರಬೇಕು ಅಂತ ದೇವರ ಬಯಕೆಯಾಗಿದೆ.
Say, Lord, I want this life.
ಹೇಳ್ರಿ, ಕರ್ತರೇ, ನನಗೆ ಈ ರೀತಿಯ ಜೀವಿತ ಬೇಕು ಅಂತ.
I don't want the enemy anymore
ನನಗೆ ಇನ್ನು ಮುಂದೆ ವೈರಿ ಬೇಕಾಗಿಲ್ಲ.
to encroach into property that belongs to you.
ನಿಮಗೆ ಸಂಬಂಧಪಟ್ಟಂಥ ಜಾಗ ಅಥವಾ ಆಸ್ತಿಯನ್ನು ವೈರಿಯು ಅತಿಕ್ರಮಣ ಮಾಡುವನಾಗಿರಬಾರದು ಸ್ವಾಮಿ.
I'm sorry that I've allowed the enemy to occupy so much of land in my life
ನನ್ನ ಜೀವಿತದಲ್ಲಿನ ಅನೇಕ ಜಾಗಗಳನ್ನು ವೈರಿಯು ಅತಿಕ್ರಮಣ ಮಾಡಲು ನಾನು ಅನುಮತಿಸಿಬಿಟ್ಟೆ, ಕ್ಷಮಿಸ್ರಿ.
that should belong to you.
ಅದು ನಿಮಗೆ ಸಂಬಂಧಪಟ್ಟದ್ದು.
But no more, Lord. I've heard you speak to me today. Help me.
ಕರ್ತರೆ, ಇನ್ನು ಮುಂದೆ ಹಾಗಾಗಬಾರದು. ನೀವು ಮಾತನಾಡಿರುವಂಥ ವಿಷಯವನ್ನು ನಾನು ಕೇಳಿಸಿಕೊಂಡಿದ್ದೇನೆ, ನನಗೆ ಸಹಾಯ ಮಾಡಿರಿ.
Thank you, Father.
ಧನ್ಯವಾದಗಳು ತಂದೆಯೇ.
In Jesus' name, amen.
ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.